ಹೌದ್ರಿ, ಒಂದು ಅಜ್ಜಿ ಐತಿ, ಇಬ್ರು ಗಂಡ ಹೆಂಡ್ತಿನೂ ಅದಾರ್ರಿ. ಅವ್ರ ಮೊಮ್ಮಕ್ಳಂತ್ರಿ ಅವರು. ಹಾಂ ಅಂದದ್ಲು, ನನ್ನ ಮೊಮ್ಮಕ್ಳವ ಅವರು ಬಂದಾರ ರಜಕ್ಕೆ ಅಂತಂದು ಅನ್ನಕತ್ತಿದ್ಲು. ಅಂದಂಗೆ ನಿಮಗೇನಾಗ್ಬೇಕ್ರಿ ಅವರು? ಹಾಂ ಕೇಳಿದೆ ಕೇಳಿದೆ, ಅಲ್ಲಿ ಬೇರೆ ಹೇಮಿ ಮತ್ತು ನನಗೆ ಹೇಳ್ತಾಳೆ ಸುಳ್ಳು ಮಾತಾಡ್ತಿದ್ದೀನಿ ನೀನು ಅಂತಂದು. ಗೊತ್ತಾತಿಲ್ಲ ಈಗಾರ ನಾ ಹಂಗೆ ಸುಳ್ಳು ಹೇಳಕ್ಕೆ ಹೋಗಂಗಿಲ್ಲ. ನಾನು ಕಣ್ಣಾರ ನೋಡಿದ್ರಷ್ಟನ್ನ ಮಾತಾಡ್ತಾನೆ, ನಿನ್ನಂಗೆ ಅಲ್ಲೊಂದು ಇಲ್ಲೊಂದು ಮಾಡಕ್ಕೆ ಹೋಗಂಗಿಲ್ಲ.
ನಮಗೆ ಹಾಂ, ನಮಗೂ ಸಂಬಂಧಿಕರ್ರಿ ಅವರು.
ಅಲ್ಲ, ಆ ಹುಡುಗ ಹುಡುಗಿ ನೋಡಿದ್ರೆ ನಮ್ಗೆ ಯಾರು ಸಂಬಂಧಿಕರಲ್ಲ, ನಾವು ಅನಾಥರು ಅಂತಂದು ಅವು ಹೇಳ್ಯಾವು. ಇವರೇನು ಸಂಬಂಧಿಕರಂತ ಬಂದಾರ? ಯಾರು ನಂಬೋದು? ಇವ್ರು ನಂಬೋದ, ಅವ್ರು ನಂಬೋದ? ಹೆಂಗಾರ ಆಗಲಿ, ಇವ್ರು ಏನು ಮಾತಾಡ್ತಾರ ನಿಂತ್ಕೊಂಡು ಕೇಳಿಸ್ಕೊಂತ ನಾನು. ಹೌದನ್ರಿ, ನಮಗೆ ಗೊತ್ತಿಲ್ಲರಿ. ಯಾಕಂದ್ರೆ ಆ ಮುದುಕಿಗೆ ಯಾರು ನಾವು ಸಂಬಂಧ ಅಂತಂದು ಬರಂಗಿಲ್ಲ ನೋಡ್ರಿ ಇಲ್ಲಿ ತನಕ. ನಾವು ನೋಡೇವಲ್ಲ, ಅವೇನ ಮಕ್ಕಳೆಲ್ಲ ದೂರ ಅದಾವು, ಅವರು ಹೋಗಂಗಿಲ್ಲ ಬರಂಗಿಲ್ಲ, ರೊಕ್ಕ ಕಳಿಸ್ತಾರ ಅಂತಂದು ಅಂತಾಳ್ರಿ. ಒಟ್ಟು ಮತ್ತೊಬ್ರ ಕೈಯಾಗೇನು ಸಾಲ ಪಾಲ ಏನು ಮಾಡಂಗಿಲ್ಲ, ತನ್ನ ಮಂತೆನ ತಾನು ನೋಡ್ಕೊಂತಾಳ. ಇನ್ನೇನು ಯಾರು ಬಂದಿಲ್ಲ, ಇದ ಫಸ್ಟ್ ನೋಡ್ರಿ ನೀವು ಅವ್ರನ್ನ ತಿಳ್ಕೊಂಬಂದಿರೋದು ನಮ್ಮ ಸಂಬಂಧಿಕರ ಅಂತಂದು ಹೇಳಿ.
ಹಾಂ ಹೌದವ್ವ, ಎಲ್ಲ ಆಕತಿ, ಎಲ್ಲ ಅವ್ರವ್ರ ಕೆಲಸನ ಅವ್ರ ರಗಡೆ ಇರ್ತಾವ. ಹಂಗಾಗಿ ಎಲ್ಲಿ ಹೋಗೋದು ಬರೋದಾಗಂಗಿಲ್ಲ. ಏನ ಕಾರ್ಯ ಕಟ್ಲೆ ಇದ್ದಾಗ ಸತ್ರ ಕೆಟ್ರ ಅನಿವಾರ್ಯ ಅಲ್ಲ, ಹಂಗಾಗಿ ಬರೋದ. ಹಾಂ, ಈಗ ಒಂದು ನಮ್ಮ ಮನ್ಯಾಗ ಸುಕ್ಕಾರ ಇತ್ತ, ಅದಕ್ಕೆ ಕರೆದು ಹೋಗೋ ನಮ್ಮನ್ನ ಅಂತೇಳಿ ಬಂದ್ವಿ.
ಹೌದು ಬಿಡ್ರಿ, ನೀವು ಅನ್ನೋದು ಕರೆನಾ. ಈಗ ಅಮ್ಮನೂ ಇಲ್ಲ, ಅವು ಮೊಮ್ಮಕ್ಕಳು ಇಲ್ಲ ಮನ್ಯಾಗ. ಅವ್ರು ಬಂದ್ಮೇಲೆ ನಾನು ಹೇಳ್ತೇನೆ ತಗೊಳ್ರಿ, ಏನಿತ್ತಂತ ಹೇಳಿದೆ ಅಂದ್ರೆ ಅಮ್ಮಗೆ ಹೇಳ್ಬಿಡ್ತೇನೆ ನಾನು.
ಅಯ್ಯೋ, ನಿಮ್ಗೆ ಯಾಕ್ರಿ ತೊಂದ್ರಿ? ಇರ್ಲಿ ಹೇಳ್ರಿ, ಅವ್ರ ಮೊಮ್ಮಕ್ಕಳರ ಬರಲಿ ಇಲ್ಲ ಅಮ್ಮನರ ಬರಲಿ, ಅವ್ರನ್ನ ಭೇಟಿಯಾಗಿ ಮಾತಾಡ್ಸ್ಕೊಂಡ ಹೋಗೋಣ ನಾವು. ಸಾಕು, ಇಷ್ಟೊಂದು ಹೇಳಿದ್ರಲ್ಲ, ಪುಣ್ಯ ಬಂತ್ರಿ ನಿಮ್ಗೆ.
ಸರಿ, ಹಂಗೆ ಮಾಡ್ರಿ, ನಿಮ್ಮ ಇಷ್ಟ.
ನನ್ನ ಮಗಳು ಯಾವಾಗ ಬರ್ತೈತೋ, ಯಾವಾಗ ನೋಡ್ತಾನೆ ಅನಿಸ್ಬಿಟ್ಟೈತೆ ನೋಡಲ್ಲ ಅದಕ್ಕೆ. ಆಕೆ ಎಲ್ಲದಳ ಅಂತಂದು ಗೊತ್ತಿದ್ದಿಲ್ಲಲ್ಲ, ಆವಾಗ ಸ್ವಲ್ಪ ಸುಮ್ಮನೆ ಇದ್ವಿ. ಈಗ ಇಲ್ಲೇ ಅದಾಳ ಇಂತಲ್ಲೇ ಅಂತ ಗೊತ್ತಾಗೈತಲ್ಲ, ಅವಾಗಿಂದ ಜೀವ ತಡ್ಕವಲ್ದ. ಆಕೆ ನೋಡ್ದ ಸಮಾಧಾನನ ಆಗಲ್ಲ ನೋಡವ ನನಗೆ. ಬರ್ತಾವ ತಡಿಲಿ, ಆಕೆ ಇಲ್ಲಿ ಹೋಗ್ಬೇಕು, ಇಲ್ಲೇ ಅದಾರ ಅಂದ್ರೆ ಮತ್ತೆ ಇಲ್ಲಿಗೆ ಬರ್ತಾರ.
ಓ, ಈಕೆ ಅವ್ರವ್ವ, ಬಾ ಬಾ ಬಾ, ಭಾರಿ ಸುಳ್ಳು ಹೇಳ್ಯಾರ ಬಿಡು. ನಾನೇನೋ ನನ್ನ ಕೆಲಸ ಸಾಧಿಸಿದ್ರ ತಂದು ಎರಡು ಹುಡ್ರನ್ನ ಮನ್ಯಾಗ ಇಟ್ಕೊಂಡಿದ್ದೆ. ಇವ್ರಿಗೆ ತಾಯಿ ತಂದೆ ಎಲ್ಲ ಅದಾರ ಅಂದ್ರೆ ಹೆಂಗೆ ಮಾಡ್ಬೇಕಾತ? ನನ್ನ ಕೆಲಸಕ್ಕೆಲ್ಲ ಅಡ್ಡಿ ಆಕತಿ. ಇರಲಿ ಇರಲಿ, ನೋಡೋಣ ಮುಂದೆ ಹೆಂಗೆ ಬರ್ತೈತೆ ಹಂಗೆ. ಸದ್ಯಕ್ಕೆ ಅವ್ರ ಎದುರಿಗಂತೂ ಹೋಗೋದು ಬೇಡ ಈಗ.
ಅವ್ವ, ನೀವೇನು ಇಲ್ಲಿ? ನಿಮ್ಗೆ ಯಾರು ಹೇಳಿದ್ರು ನಾ ಇಲ್ಲದನ್ನ ಅಂತ ಹೇಳಿ? ಪಲ್ಲವಿ ಮಗಳ, ಆರಾಮದೇನವ? ನಿನ್ ನೋಡಿ ಭಾಳ ಅಂದ್ರೆ ಭಾಳ ಖುಷಿ ಆತವ. ನೀ ಇಲ್ಲಿರೋ ವಿಚಾರ ಯಾರ ಹೇಳಿ, ಯಾರ ಬಿಡ್ಲವ, ಒಟ್ಟು ನೀನು ನೋಡಿದ್ನಲ್ಲ ಮನ್ಸಿಗೆ ಭಾಳ ಅಂದ್ರೆ ಭಾಳ ಖುಷಿ ಆತು. ಮತ್ತು ಮನೆ ಬಂದ್ಬಿಡವ, ಹೋಗೋಣ. ನಾನು ನಿಮ್ಮ ಅಪ್ಪಗೆಲ್ಲ ಹೇಳೇನ್ ಬಾ ತಿಳಿಸಿ. ಹಾಂ, ನಿನ್ನ ಗಂಡನ ಕರ್ಕೊಳವ, ಹೋಗೋಣ ನಾವು. ಅವ್ವ, ನಿನ್ನ ನೋಡಿ ನನಗೂ ಭಾಳ ಖುಷಿ ಆತವ.
ಆದ್ರೆ ಮನೆಗೆ ಮಾತ್ರ ಕರಿಬೇಡವ, ನಾವಿಲ್ಲೇ ಆರಾಮದೇವಿ. ಹೆಂಗ ಅಂಬ್ಲಿನ ಗಂಜಿನ ಕುಡ್ಕೊಂಡು ನಾವು ಚಲೋ ಸುಖವಾಗಿದೇವಿ ನಾನು ನನ್ನ ಗಂಡ. ಈಗ ಬಂದು ಏನು ಮಾಡೋದವ? ಇಲ್ಲೇ ಅಜ್ಜಿಗೆ ನಮ್ಗೆ ಯಾರು ಇಲ್ಲ, ನಾವು ಅನಾಥರಂತ ಹೇಳಿರೋದಕ್ಕೆ ಅಮ್ಮ ನಮಗೆ ಆಶ್ರಯ ಕೊಟ್ಟತಿ. ನಾವು ಇಲ್ಲೇ ಅದೇವ, ನಾವು ಸಾಯಕ್ಕಂತೂ ಹೋಗಿಲ್ಲ. ನೀವು ಅನ್ಕೊಂಡಿದ್ರಿ ಹೆಂಗೆ ಜೀವನ ಮಾಡ್ತಾರ ಇವ್ರು, ಬದುಕ್ತಾರ ಇಲ್ಲ ಭೂಮಿ ಮೇಲೆ ಅಂತಂದು. ಆದ್ರೆ ಅಂತ ತಪ್ಪು ಕೆಲಸ ಮಾಡಲಿಲ್ಲವ. ನಾನು ತಪ್ಪು ಮಾಡಿರೋದಕ್ಕೆ ನನ್ನ ಹೊಟ್ಟೆಗಿನ ಕೂಸು ಏನು ಮಾಡಿತ್ತವ ಅದು. ಅದಕ್ಕೆ ನಾನು ತಪ್ಪು ಮಾಡೇನಿ, ಅದನ್ನು ಭೂಮಿ ತರ್ಬೇಕು, ನನ್ನ ತಪ್ಪು ತಿದ್ಕೋಬೇಕು ಅಂತೇಳಿ ನಾನು ಗಟ್ಟಿ ನಿರ್ಧಾರ ಮಾಡಿ ಬದುಕಿನವ. ಆದ್ರೆ ಅಲ್ಲಿ ಅವ್ವನಿದ್ರಿಗೆ, ಅಮ್ಮನಿದ್ರಿಗೆ, ಅಪ್ಪನಿದ್ರಿಗೆ ಬಂದು ನಿಲ್ಲೋಷ್ಟು ಧೈರ್ಯ ಇಲ್ಲವ ನನಗೆ. ಮನಸ್ಸೂ ಇಲ್ಲ ಧೈರ್ಯ ಅನ್ನೋದಕ್ಕಿಂತ ನನಗೆ ಅಲ್ಲಿ ಯಾಕೆ ಬರೋಕೆ ಇಷ್ಟ ಇಲ್ಲ, ನಾ ಬರಲ್ಲವ. ಇಲ್ಲೇ ನೋಡಿದ್ನಲ್ಲ ಸಾಕು, ಆರಾಮದಾರಲ್ಲ ಅಪ್ಪ ಅಮ್ಮ ಅಕ್ಕ ಮಾವ ಎಲ್ಲರೂ. ಏನು ಆರಾಮ ಏನು ಬಿಡವ, ಎಲ್ಲರೂ ಕೊರಗದ ಕೊರಗದ ನಿನ್ನ ಚಿಂತ್ಯಾಗ. ನಿಮ್ಮ ಅಮ್ಮನ ಹಾಸಿಗೆ ಹಿಡ್ದಾಳವ, ಎಷ್ಟು ದಿನ ಏನೋ ಗೊತ್ತಿಲ್ಲ. ಆಕಿನ ಮಲ್ಲಮ್ಮ ಹೋದಂಗೆ ಯಾವಾಗ ಹೋಗ್ಕಳನ ಗೊತ್ತಿಲ್ಲವ, ಹಂಗಾಗೈತಿ. ಅದಕ್ಕೆ ಸಾಯಕಾಲಕ್ಕೆ ಒಂದ್ಸಲ ಬಂದು ಮಕ್ಕ ನೋಡ್ಕೊಂಬಾರವ ನಿಮ್ಮ ಅಮ್ಮಂದ. ನಿಮ್ಮ ಅಪ್ಪಗ ಸಿಟ್ಟಿತ್ತು ಕರೆ ಆವಾಗ, ಆದ್ರೆ ಸ್ವಲ್ಪ ಕಮ್ಮಿ ಆಗೈತವ ಈಗ ಸಿಟ್ಟು. ನಿನ್ನ ಮೇಲೆ ಅಷ್ಟೇನು ಸಿಟ್ಟಿಲ್ಲ. ಮನೆ ಬಾರವ, ನನ್ನ ಮುದ್ದಿನ ಮಗಳಲ್ಲೇನವ ನೀನು? ನಿಮ್ಮ ಅಪ್ಪಗೆ ಎಷ್ಟು ಪ್ರೀತಿ ಮಗಳಾಗಿದ್ದಿ, ಹೆಂಗಿರತ್ತೀವ ಈಗ ನೀನು ನಿಮ್ಮ ಅಪ್ಪನ ಬಿಟ್ಟು? ಹಾಂ, ಹೆಂಗಿರಕತ್ತಿ ಹೇಳು? ನಿಮ್ಮವ್ವ ಅಷ್ಟೇ ಅಲ್ವಾ, ಜೊತೆ ನಾವೆಲ್ಲರೂ ಬಂದವಿ. ಹಾಂ, ಹೆಂಗ ಏನಂತ ಮಗ, ಆರಾಮದಿಯಲ್ಲ? ದವಾಖಾನೆ ಪವಾಖಾನೆಗೆಲ್ಲ ತೋರಿಸ್ಕೊಂಡಿರಲ್ಲ ಸರಿಯಾಗಿ? ಹ್ಞೂ ದೊಡವ, ಆರಾಮದನಿ. ಹಾಂ, ತೋರಿಸ್ಕೊಳಕತ್ತಿ, ತಿಂಗಳ ತಿಂಗಳ ಚೆಕಪ್ ಹೋಕ್ಕವಿ, ಏನು ತೊಂದ್ರೆ ಇಲ್ಲ, ಆರಾಮೈತೆ ಪಾಪು ಅಂತ ಹೇಳ್ಯಾರ. ಚಲೋ ಆತ್ ಬಿಡವ. ಏನ ಆಗಿದ್ದಾಗಿ ಹೋತವ ಆಗಿನ ಟೈಮ್ನಾಗ. ಏನಾತ ಈ ನಿಮ್ಮವ್ವ ಆಕಿ ಸಣ್ಣ ಹುಡುಗತೆ ಅಷ್ಟು ಜೀವ ಮಾಡಿ ಕರ್ಯಾಕತ್ತಾಳ, ನೀ ಬರಲ್ಲ ಅಂದ್ರೆ ಏನು ಚಲೋ ಅನಿಸ್ತೈತೆ ಏನದು? ನಾಳೆ ಹೆರಿಗೆ ಆದ್ಮೇಲೆ ಜೀವ ನೋಡ್ಕೊಳೋದು ಭಾರಿ ಕಷ್ಟ ಆಕತ್ತವ. ಕೂಸ್ನು ನಿನ್ನ ಕೂಡ ಜೋಪಾನ ಮಾಡೋರು ಬೇಕಲ್ಲ. ಹಾಂ, ಅದಕ್ಕೆ ನಾ ಏನಂತೇವಿ, ಮನೆಗೆ ಬಂದ್ಬಿಡು, ಏನಾಗೋದಿಲ್ಲ. ಏನು ಆಗಿದ್ದಾಗಿ ಹೋತಂತ ಹೇಳಿದ್ನಲ್ಲ, ಅವನು ಏನೋ ಕಡೆಯಲ್ಲಿ ಆಗಂಗಿಲ್ಲ, ಅವನು ಅತ್ತಿ ಮಗನ ಹಾಕಾರ ನಿನಗ ಲೆಕ್ಕಾಚಾರಕ್ಕೆ. ಏನಪ್ಪ ಅಲ್ಲೇ ಹೋಗೈತಿ, ಯಾರನ್ನ ಕಟ್ಕೊಂಡೈತಿ ಅನ್ನಂಗಿಲ್ಲ, ಏನಿಲ್ಲ, ಏನಾಗೋದಿಲ್ಲವ, ಮನೆ ಬಂದ್ಬಿಡು. ಹಾಂ ಮಗಳ. ಸರಿ ದೊಡ್ಡವ, ವಿಚಾರ ಮಾಡ್ತಾನೆ. ನಮ್ಮ ಮನೆಯವರು ಬರಲಿ, ಅವ್ರ ಜೊತೆ ಮಾತಾಡ್ಕೊಂಡು ಅವ್ರು ಏನು ಹೇಳ್ತಾರೋ ಹಂಗೆ ಮಾಡ್ತಾನೆ. ಈಗ ಸದ್ಯಕ್ಕೆ ಮಾತ್ರ ಮನೆ ಕರಿಬೇಡ್ರಿ, ಎಲ್ಲಾರನ್ನ ಇಲ್ಲೇ ನೋಡಿದ್ನಲ್ಲ ಖುಷಿ ಆಯ್ತು. ಯಾವಾಗ ನೋಡಿದ್ರೆ ಇದ ಮಂಡಾಟನ ನೋಡಿ ಹುಡುಗಿದಂತ ಒಂದು ಹೇಳಿದ್ ಕೇಳಲಿಲ್ಲ ಮಾಡಲಿಲ್ಲ, ತಲೆ ತಿಳ್ ತಿಳ್ದಂಗ ತಿಳ್ ತಿಳ್ದಂಗ ಮಾಡಿ ಇಲ್ಲಿ ತಂದು ನಿಲ್ಲಿಸ್ಕೊಂಡ. ಹಡದ ಮಗಳು ನೋಡ್ಬೇಕಂದ್ರೆ ನಾವು ಊರು ಊರು ಕೇರಿ ಕೇರಿ ಹಿಡಿದು ಅಡ್ಡಾಡ್ಬೇಕಾಗೈತಿ. ಏನು ಕರ್ಮ ಏನ ನಮ್ದು? ಹಾಂ, ಇಷ್ಟು ಕೇಳ್ಕೊಂತೇವಿ, ನಿನಗೇನು ಮನಸ್ಸು ಬರವಲ್ದನಲ್ಲ? ನಮ್ಮವ್ವ ಎದಕ್ಕೆ ಹೇಳಕತ್ತಾಳ ಏನು ಅನ್ನೋದು ತಿಳ್ಕೊಳೋ ಶಕ್ತಿ ಇಲ್ಲ ನಿನಗೆ. ಹೋಗ್ಲಿ ಬಿಡ್ಲೇ ಸುಮ್ಮನೆ, ಬಸ್ರಡ್ ಮಗಳ ಮನಸ್ಸು ನೋವು ಮಾಡಬಾರ್ದು. ನಿನ್ನ ಮನಸ್ಸಿದ್ರೆ ಮಾತಾಡ, ಇಲ್ಲ ಅಂದ್ರೆ ಆಕಿ ಪಾಡಿಗೆ ಆಕಿ ನೀರು ಹಾಕ್ಬಿಡು. ನೀನೇನಾರ ಮಾತಾಡೋದು ಆ ಹುಡುಗಿ ಮನಸ್ಸಿಗೆ ತಗೊಳೋದು, ಅದು ಮತ್ತೆ ಹೆಚ್ಚು ಕಮ್ಮಿ ಆಗೋದು. ಯಾಕೆ ನಾಳೆ ಕೂಸಿಗೆ ತೊಂದರೆ ಆತಂದ್ರೆ ಮತ್ತೆ ನಿನ್ನ ಹೆಸರ್ಲೇನ? ಹಾಂ ನೋಡು, ಮತ್ತೆ ಆಮೇಲೆ ಅದೇನ ಅಂತಾರಲ್ಲ ಹಂಗಾಕತಿ. ಬೇಡ ಬಾ ಹೋಗೋಣ ನಾವು.
ನೋಡಲ್ಲ ಅಲ್ತಕ್ಕ, ತೀರಾ ನಮಗೇನು ಕಿಮ್ಮತ್ತಿಲ್ಲ ಅಂತ ದೊಡ್ಡವರಾದರಿಗೆ ಇಷ್ಟು ಹೇಳಕತ್ತೇವಿ, ಏನ್ ತಿಂತಿದ್ದಾಳೆ ಈಕಿ ಹೊಟ್ಟಿಗೆ? ಅವಾಗ ಹಂಗ ಮಾಡಿದ್ಲು, ಹಿರೇತನ ಮಾಡಿ ಹಿರೇತನ ಮಾಡಿ ಬಂದಿತ್ಲ ಓಡಿ. ಇದ್ ಬದ್ದಾರ ನೋಡಿಲ್ಲ ನಿಕ್ಕಿ ಏನಾತ ಏನಿಲ್ಲ, ನಮ್ಮಪ್ಪ ನಮ್ಮವ್ವ ಅದಾರ ಬದುಕ್ಯಾರ ಸತ್ತಾರ, ಉಂಡ್ರ ತಿಂದ್ರ ಅಂತ ತಟದ್ರ ವಿಚಾರ ಮಾಡಿಲ್ಲ. ತನ್ನ ಪಾಡಿ ತನ್ನ ಕಿತ್ಕೊಂಡು ಓಡ್ ಬಂದ್ಬಿಟ್ಲವ. ಮಂದ್ಯಾಗ ಎಷ್ಟು ಅಸಹ್ಯ ಆಗೈತಿ, ಅದನ್ನೆಲ್ಲ ಸಹಿಸ್ಕೊಂಡು ನಾನು ಹೋಗ್ಲಿ ಬಿಡ ಮಗಳಲ್ಲ, ಹೊಟ್ಟೆಲಿದ್ದ ಹೆಣ್ಮಗಳ ಹಂಗೆ ಬಿಡಬಾರ್ದು ಅಂತಂದು ಇಲ್ಲಿ ತನಕ ಕರೆಕ್ಟ್ ಬಂದ್ರೆ ಮತ್ತೆ ನೋಡಿ ಹೆಂಗೆ ಮಾತಾಡ್ತಾಳ. ಹೋಗ್ಲಿ ಬಿಡ್ಲೆ, ಎಲ್ಲದಕ್ಕೆ ಅದ್ರದ ಅಂತ ಟೈಮ್ ಇರ್ತೈತಿ. ಆ ಟೈಮ್ ಬಂತಂದ್ರೆ ನೀ ಕೇಳೋದ ಬೇಡ, ಎಲ್ಲಾರನ್ನ ದೇವ್ರ ಕೂಡಿಸ್ತಾನ. ಸಾಕು, ಇಷ್ಟು ದಿವಸ ಮಕ ನೋಡಿಲ್ಲ ಅಂತಿದ್ದಲ್ಲ, ಈಗ ಮಕನ ನೋಡ್ದಿ, ಆ ಮಗಳು ಆರಾಮನ ಅದಾಳ. ಮತ್ತೇನಪ್ಪ ಅಂದ್ರೆ ಬಾ, ನೀನು ಬೇಕಂದ ಬಂದು ನೋಡ್ಕೊಂಡು ಹೋಗುವಂತಂತ. ನಡೆ ನಡಿಲ್ಲ ಅಂತಕ್ಕ, ಈಕಿನ ಕಿಮ್ಮತ್ ಕೊಡುವಲ್ ತಾಯಿಗೆ, ಮತ್ತೆ ಈಕಿನೇನು ಹೊಳ ಮಳ ನೋಡಕ್ ಬರೋದು ಬೇಡ ಬೇಡ, ನಡಿ ಹೋಗೋಣ ನಾವು. ಅವ್ವ, ನನ್ನ ಮಾತು ಕೇಳಿಲ್ಲ ಒಂದು ಸ್ವಲ್ಪ. ಏನು ಹೇಳವ? ಅವ್ವ, ಈ ಅಜ್ಜಿ ನನ್ನ ಭಾಳ ಅಂದ್ರೆ ಭಾಳ ಚಲೋ ನೋಡ್ಕೊಂತೈತವ. ಆ ಕೆಲಸ ಮಾಡಬೇಡ, ಈ ಕೆಲಸ ಮಾಡಬೇಡ, ಆರಾಮ್ ಮಾಡು, ರೆಸ್ಟ್ ಮಾಡು, ಊಟ ಮಾಡು, ಟೈಮ್ ಸರಿ ಗುಳಿಗೆ ತಗೋ, ಆಮೇಲೆ ದವಾಖಾನೆ ತೋರಿಸ್ಕ, ಎಲ್ಲ ಪ್ರತಿಯೊಂದೂ ಹೇಳ್ತೈತವ. ಆಮೇಲೆ ಅದರ ಬೇರೆ ನಾನು ಈ ಅಜ್ಜಿಗೆ ಅನಾಥ ಅಂತ ಹೇಳ್ಬಿಟ್ಟೆ, ನನಗೆ ನನ್ನ ಗಂಡಗೆ ಯಾರಿಲ್ಲ ಅಂತಂದು. ಅದಕ್ಕೆ ನಿಮಗೆ ಕೈ ಮುಗಿದು ಕೇಳ್ಕೊಂತನವ, ಇನ್ನೊಂದ್ಸಲ ನನ್ನ ನೋಡಾಕಂಥೇಳಿ ಮಾತಾಡ್ಸಕ್ಕಂಥೇಳಿ ಯಾರು ಬರ್ಬೇಡ್ರವ. ಹೌದವ, ನೀ ಅನ್ನೋದು ಖರೆ ಐತಿ. ಅಮ್ಮ ಭಾಳ ಚಲೋ ನೋಡ್ಕೊಂತಾಳ ನಿನ್ನ. ನಾನು ಅಷ್ಟು ಚಲೋ ನೋಡ್ಕೊಳಕ್ಕಾಗ್ಲಿಲ್ಲವ ನಿನ್ನ. 9 ತಿಂಗಳ ದಿನ ನಿನ್ನ ಹೊಟ್ಟೆಯಾಗ ಇಟ್ಕೊಂಡು ಸಾವು ಬದುಕಿ ನಡಿ ಹೋರಾಡಿ ಹೆಂಗ ಒಂದು ಎತ್ತಾಗರ ನನ್ನ ಕೂಸು ಆರಾಮಿದ್ರೆ ಸಾಕು, ನನಗೇನಾರ ಯಾಕಾಗ್ಲಿ ಅಂತೇಳಿ ದೇವ್ರ ಹತ್ರ ಕೇಳ್ಕೊಂಡು ನಿನ್ನ ಹಡದು ಈಟ ಇಟ್ಕೊಳ್ಳಲ್ ತಗೊಂಡು ಇಷ್ಟು ದೊಡ್ಡ ಮಗಳು ಮಾಡಿದ್ನಲ್ಲ, ಅದಕ್ಕೆ ಕಾಣವಲ್ ನಿನಗೆ. ಈ ಅಮ್ಮ ಮಾಡೋದು ಕಾಣಕತ್ತೈತಿ. ಆಗ್ಲಿ, ದೇವರು ಏನೇನು ಅಂತ ಬರ್ದಾನ ನನ್ನ ಹಣೆಗ ಎಲ್ಲ ಅನ್ಭವಿಸ್ತೀನಿ. ಆತವ, ಆರಾಮಿರು, ಆರಾಮಿರು, ನಮ್ಮನ್ನೇನು ಚಿಂತೆ ಮಾಡಕ್ ಹೋಗಬೇಡ. ಬರೋದಿಲ್ಲ ನಿನ್ನ ನೋಡಕ್ ನಾವ್ ಯಾಕೆ ಬರಕ್ ಹೋಗೋಣ, ನಿನಗ ಬೇಡಾಗೈತೆ ಅಂದ್ಮೇಲೆ ಇನ್ನ ಒಂಥರ ಜೀವ ಎಳಕತ್ತಿತ್ತು, ಒಂದ್ಸಲ ನೋಡ್ಬೇಕು ಮಾತಾಡಿಸ್ಬೇಕು ಮಗಳನ್ನ ಅಂತಂದು. ಅದಕ್ಕೆ ಬಂದೆ. ಇನ್ನೊಮ್ಮೆ ನೀ ಇಷ್ಟು ಹೇಳಿದ ಮೇಲೆ ನಾನು ಯಾಕೆ ಬರಕ್ ಹೋಗ್ಲಿ? ಆತ, ಯಾರು ಬರಲ್ಲ. ನೀ ಅನಾಥಾಗೇ ಇರು. ನಡೀಲ ತಕ ಹೋಗೋಣ. ಬರ್ರಿ ಹೋಗೋಣ. ನೀವು ಎರಡು ಹೆಜ್ಜೆ ಮುಂದೆ ನಡ್ರಿ, ನಾನು ಒಟ್ಟು ಕಾಲ್ ಮಾಡೋದು ಬರ್ತೇನೆ ಇಲ್ಲ. ನೋಡುವ ಪಲ್ಲವಿ, ನಾನು ನಿಮ್ಮ ಅವ್ವ ಹೇಳ್ದಂಗೆ ಕೇಳು ಅಂತಂದಲ್ಲಿ ಹೇಳಕತ್ತಿರೋದು. ಏನ ನನ್ನ ವಯಸ್ಸಿಗೆ ತಕ್ಕಂಗೆ ಒಂದು ತಿಳುವಳಿಕೆ ಮಾತು ಹೇಳ್ತಾನೆ, ನೀನು ಕೇಳೋ ಮನಸ್ಸಿದ್ರೆ ಕೇಳು, ಇಲ್ಲ ಸುಮ್ಬಿಡು. ಕಂಡೀಷನ್ ಏನಿಲ್ಲ. ಇಂಥ ಟೈಮ್ನಾಗ ಎಲ್ಲ ಹೆಣ್ಮಕ್ಳಿಗಿನ ಆಸೆ ಇರ್ತೈತಿ, ತಾಯಿ ಮನ್ಯಾಗಿರ್ಬೇಕು, ತಾಯಿ ಜೊತೆಗೆ ಮಾಡಿಸ್ಕೊಂಡು ಊಟ ಮಾಡ್ಬೇಕು, ಏನು ಬೇಕು ಏನು ಬೇಡ ಅದನ್ನೆಲ್ಲ ಆಕಿ ಕೈಯಾಗ ಆರೈಕೆ ಮಾಡಿಸ್ಕೋಬೇಕು, ಮಗನ ಏರಿಸ್ಬೇಕು, ಎಲ್ಲ ಇನ್ನೂ ನಾನಾ ಥರ ವಿಚಾರ, ನಮಗೆ ತಾಯಿ ಪ್ರೀತಿ ಅದೆಲ್ಲ ಸಿಗ್ಬೇಕು ಅಂತಂದು ಬಗಸ್ತೇವೆ. ಆದ್ರೆ ನಿಂದೆಂಥ ಜೀವವ, ಇಷ್ಟು ಕರಿತಾಳೆ ನಿಮ್ಮವ್ವ, ಸಣ್ಣ ಹುಡುಗಿ ಹಂಗೆ ಅಲ್ಲಿ ಕರಿತಾಳ, ಬರಕ್ಕೆ ಒಲ್ಲೆ ಅನ್ನಕತ್ತಿಲ್ಲ ಹುಡುಗಿ. ನೋಡು, ವಿಚಾರ ಮಾಡು, ನಿನ್ನ ಗಂಡನ ಒಂದು ಮಾತು ಕೇಳಿ ಬಂದ್ಬಿಡ್ರವ. ಬರ್ಲಾ ಪಲ್ಲವಿ ನಾನು? ಹೌದು ದೊಡವ, ನೀ ಹೇಳಿದ್ದೆಲ್ಲ ಖರೆ, ನನಗೂ ಹಂಗೆಲ್ಲ ಆಸೆ ಐತಿ. ಅವನ ಕಡೆಗೆ ಬಾಣೆತನ ಮಾಡಿಸ್ಬೇಕು ಪಾಪನ್ಗ.
ಎಲ್ಲಾದು ನೀ ಅಂದದ್ದೆಲ್ಲ ಒಂದು ಒಂದು ಮಾತು ಸುಳ್ಳಿಲ್ಲ ದೊಡವ ಅದ್ರಾಗ. ಆದ್ರೆ ದೊಡ್ಡ ದೊಡ್ಡವ್ರ ವಿಷಯದಾಗ, ಅವರು ಅವ್ರ ಜಗಳದಾಗ ನನ್ನ ಪಾಪಗೆ ಏನಾರ ಮಾಡಿಬಿಡ್ತಾರೇನೋ ಅನ್ನೋ ಹೆದರಿಕೆಗೆ ನಾನು ಬರಕೊಲ್ಲ ಅಂತ ದೊಡವ. ಮತ್ತೇನಿಲ್ಲ ಬೇರೆ.
ಛೀ ಉತ್ಸವ ಬಿಡು, ಅಂಥವೆಲ್ಲ ಏನೇನಾರ ವಿಚಾರನ ಕೆಟ್ಟ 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 ಕೆಟ್ಟದ್ದು.
ತಾಯಿ ಬೇಕಿ. ಹಾಂ, ಆಕೆ ಯಾಕೆ ಹಂಗೆ ಮಾಡಕ್ ಹೋಕ್ಕಳ? ಮಕ್ಳು ಹೊಟ್ಟಿಲಿ ಅದಾರ ಅಂದ್ರೆ ಆಕಿಗಿಂತ ಖುಷಿ ಪಟ್ಟಾರ ಯಾರು ಅದಾರ ಹೇಳು? ಹಾಂ, ಏನ ಅದು ಒಂದು ಸಂದರ್ಭ ಹಂಗೆ ಬಂದತ್ತ, ಹಂಗಾಗಿ ಮಾತಾಡಾಳಿಲ್ಲ ಅನ್ನೋದಲ್ಲ ನಾನು. ಈಗ ಅವ್ರ ಮೊಮ್ಮಕ್ಕಳಿಗೆ ಏನಾರ ಮಾಡೋವಷ್ಟು ಕೆಟ್ಟವ್ರು ಅದಾರ ಅನ್ನೋರು. ನೀನು ಹಂಗೆ ತಿಳ್ಕಂದೇವ, ಹಂಗೆಲ್ಲ ಏನಿಲ್ಲ. ಬಾ ನನ್ನ ಮಗಳ. ಹಾಂ, ಹಂಗೆಲ್ಲ ಏನಂತ ತಿಳ್ಕೊಳಕ್ ಹೋಗ್ಬೇಡ ನೀನು. ಬಂದ್ಬಿಡ ನಿನ್ನ ಗಂಡನ ಕರ್ಕಂಡು. ಸರಿ ತಗ ದೊಡವ.